ನಮಸ್ಕಾರ ಸ್ನೇಹಿತರೆ, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ಇವತ್ತು ನಾನು ಹೊಸದಾದ ಮತ್ತೊಂದು ಅಡುಗೆಯೊಂದಿಗೆ ಬಂದಿದ್ದೇನೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಅರಶಿನದ ಎಲೆ. ನಾನಿವತ್ತು ಮಾಡ್ತಾ ಇರೋದು ಕೂಡ ಅರಶಿನದ ಎಲೆಯದ್ದೇ ಒಂದು ಹೊಸ ಒಂದು ರೆಸಿಪಿ. ಹೊಸತಲ್ಲ, ನಮ್ಮ ತುಳುನಾಡಿನಲ್ಲಿ ಮೊದಲಿಂದನೂ ಮಾಡ್ತಾ ಬರ್ತಿರುವಂತಹ ಒಂದು ರೆಸಿಪಿ. ನೋಡಿ, ಇವತ್ತು ನಾಗರ ಪಂಚಮಿ ಅಲ್ವಾ? ನಾಗರ ಪಂಚಮಿಯಂದು ನಮ್ಮ ತುಳುನಾಡಿನಲ್ಲಿ ಈ ತಿಂಡಿ ಅಂದರೆ ಅರಶಿನದ ಎಲೆಯ ಕಡುಬು ಇದ್ದೇ ಇರ್ತದೆ ನೋಡಿ. ನಾಗನಿಗೆ ಹಾಲೆರೆಯಲಿಕ್ಕೆ ಹೋಗಿ ಬಂದ ನಂತರ ಈ ತಿಂಡಿಯನ್ನು ತಿನ್ನಬೇಕು ಅಂತ ಹೇಳೋದು ಒಂದು ಹಿಂದಿನವರದೊಂದು ವಾಡಿಕೆ. ಇವಾಗ ನೋಡಿ, ನಾನು ಮೊದಲೇ ನೆನೆ ಹಾಕಿರುವಂತಹ ಅಕ್ಕಿಯನ್ನು ಒಂದು ಕಡೆ ಗ್ರೈಂಡರ್ಗೆ ರುಬ್ಬಲಿಕ್ಕೆ ಹಾಕಿದ್ದೇನೆ. ಗ್ರೈಂಡರಿಗೆ ಹಾಕಿದರೆ ಒಂದು ಉಪಯೋಗ ಏನು ಅಂತ ಹೇಳಿದರೆ, ಸ್ವಲ್ಪ ಗಟ್ಟಿಯಾಗಿ ಕೂಡ ರುಬ್ಬೋದು. ಆಮೇಲೆ ನಮಗೆ ಅದರ ರಗಳೆ ಇರುವುದಿಲ್ಲ ನೋಡಿ. ಮಿಕ್ಸಿಯಲ್ಲಾದರೆ ಅಲ್ಲೇ ನಿಂತಿರಬೇಕಾಗ್ತದೆ. ಈ ಅರಿಶಿನದ ಎಲೆಯ ಕಡುಬು ಮಾಡಬೇಕು ಅಂತ ಹೇಳಿದರೆ ನಮಗೆ ಬೆಲ್ಲ ಮತ್ತು ತೆಂಗಿನಕಾಯಿಯ ಒಂದು ಮಿಶ್ರಣ ಬೇಕಾಗ್ತದೆ. ಅಂದರೆ ಅರಶಿನದ ಎಲೆಯಲ್ಲಿ ಹಿಟ್ಟನ್ನು ಹಾಕಿ ಆಮೇಲೆ ಅದರ ಮೇಲೆ ಉಂಟಲ್ವಾ, ಮೇಲೆ ಅಂದರೆ ಮಧ್ಯದಲ್ಲಿ ಬೆಲ್ಲ ಮತ್ತು ತೆಂಗಿನಕಾಯಿಯ ಮಿಶ್ರಣವನ್ನು ಇಟ್ಟು ಎಲೆಯನ್ನು ಮಡಚಿ ನಾವು ಆಮೇಲೆ ಅದನ್ನು ಹಬೆಯಲ್ಲಿ ಬೇಯಿಸುವುದು. ಇವಾಗ ನೋಡಿ, ನಾನೀಗಾಗಲೇ ತೆಗೆದುಕೊಂಡ ಒಂದು ತುಂಡು ಬೆಲ್ಲವನ್ನು ಚೆನ್ನಾಗಿ ತುರಿದುಕೊಂಡಿದ್ದೇನೆ. ಇದಕ್ಕೆ ಆವಾಗಲೇ ತುರಿದಿಟ್ಟಿರುವಂತಹ ಏನು ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ ನೋಡಿ. ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಇದು ನಮಗೆ ತಿನ್ನಲಿಕ್ಕೆ ಸಿಗ್ತದೆ ನೋಡಿ ಬಾಯಿಗೆ, ಆವಾಗ ಅದೊಂಥರ ಟೇಸ್ಟ್ ಒಳ್ಳೆದಿರ್ತದೆ. ಇಲ್ಲಿ ನೋಡಿ, ಇದು ಅರಶಿನದ ಎಲೆ. ಇದನ್ನು ನಾನು ಈಗಾಗಲೇ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಅಂದರೆ ಅದರಲ್ಲಿ ಏನಾದರೂ ಇರ್ತದೆ ಅಲ್ವಾ, ಗಲೀಜು ಇರ್ತದಲ್ವ, ಅದನ್ನೆಲ್ಲ ತೊಳೆದು ಚೆನ್ನಾಗಿ ಕ್ಲೀನ್ ಮಾಡಿಟ್ಟು, ಇದು ನೋಡಿ, ಇದು ನಾನು ಮಾಡಿಟ್ಟ ಹಿಟ್ಟು. ಇದನ್ನು ಹಿಟ್ಟನ್ನು ಹೀಗೆ ಎಲೆಯ ಮೇಲೆ ಹಾಕಿ ಅದರ ನಡುವಲ್ಲಿ ಹೀಗೆ ನಾವು ಬೆಲ್ಲ ಮತ್ತು ತೆಂಗಿನಕಾಯಿಯ ಮಿಶ್ರಣ ಉಂಟಲ್ವ, ಅದನ್ನು ಹಾಕ್ಕೊಳ್ಬೇಕು. ಕೆಲವರಿಗೆ ಚೂರು ಸಿಹಿ ಜಾಸ್ತಿ ಇರ್ತದೆ ನೋಡಿ, ಅಂಥವ್ರು ಚೂರು ಜಾಸ್ತಿ ಹಾಕ್ಕೊಳ್ಬೋದು. ನಮ್ಮನೆಯಲ್ಲಿ ಎಲ್ಲರೂ ಸಿಹಿ ಅಷ್ಟೊಂದು ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಚೂರು ಕಡಿಮೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ನೋಡಿ, ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಹೀಗೇನೆ ಫೋಲ್ಡ್ ಮಾಡಬೇಕು ಅಂತ ಇಲ್ಲ, ಕೆಲವರೆಲ್ಲ ಒಂದು ಎರಡು ಎಲೆ ಮೇಲೆ ಮೇಲೆ ಇಟ್ಟು ಕೂಡ ಫೋಲ್ಡ್ ಮಾಡ್ತಾರೆ. ನಾನೀಗ ಸದ್ಯಕ್ಕೆ ಹೀಗೆ ಮಾಡಿ ಇಟ್ಟಿದ್ದೇನೆ ನೋಡಿ. ನೋಡಿ, ಒಲೆಯಲ್ಲಿ ಆವಾಗಲೇ ನಾನು ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ ಹಬೆಗೆ, ಅದಕ್ಕೆ ಈ ಹಿಟ್ಟು ಹಾಕಿದ ಎಲೆಯನ್ನು ಇಟ್ಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಇನ್ನೊಂದು ಹಾಗೇನೆ ಮಾಡ್ತಾ ಇದ್ದೇನೆ. ಸೇಮ್ ಪ್ರೊಸೆಸ್ ಹಾಗೇನೆ ಮಾಡಿ ಇನ್ನೊಂದನ್ನು ಕೂಡ ಹಾಗೆ ಒಲೆಯಲ್ಲಿ ಇಟ್ಕೊಳ್ತಾ ಇದ್ದೇನೆ.
ನಮ್ಮ ತುಳುನಾಡಿನಲ್ಲಿ ಎಲ್ಲ ಆಚರಣೆಗಳು ಚೂರು ವಿಶೇಷ ನೋಡಿ. ಅಂದರೆ ಒಂದೊಂದು ಹಬ್ಬಕ್ಕೆ ಒಂದೊಂದು ರೀತಿಯ ಅಡುಗೆ, ಅದಕ್ಕೆ ಒಂದೊಂದು ರೀತಿಯ ಕತೆ. ಹಿಂದಿನವರು ಹೀಗೆ ಎಲ್ಲ ಮಾಡ್ಕೊಂಡು ಬಂದದ್ದು ಇದೆ. ಅದರ ಕತೆ ಪೂರ್ತಿಯಾಗಿ ಗೊತ್ತಿಲ್ಲದಿದ್ದರೂ ಹೀಗೆ ಒಂದೊಂದು ತಿಂಡಿಯನ್ನು ಮಾತ್ರ ನಾವು ಮಾಡ್ತಾ ಇರ್ತೇವೆ ನೋಡಿ. ನೋಡಿ, ನಾನೀಗ ಎಲ್ಲ ಎಲೆಗಳಿಗೂ ಹಿಟ್ಟು ಹಾಕಿ ಹಬೆಗೆ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿ ಆದಮೇಲೆ ಗಟ್ಟಿಯಾಗಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಇದು ತುಂಬ ಹೊತ್ತು ಬೇಯಬೇಕು ನೋಡಿ, ಇದರಲ್ಲಿ ತುಂಬ ಇದೆ. ಅಷ್ಟು ಸುಲಭವಾಗಿ ಇದು ಬೇಯುವುದಿಲ್ಲ. ಅಂದರೆ ಮೇಲೆ ಅದು ಬೇಯಿದ್ರೆ ಅಡಿಯಲ್ಲಿದ್ದದ್ದು ಬೆಂದಿರುವುದಿಲ್ಲ, ಹಾಗೆ ಇರ್ತದೆ ನೋಡಿ. ಇದಕ್ಕೆ ಚೂರು ಒಲೆ ಚೂರು ಜಾಸ್ತಿಯೇ ಉರಿಸಬೇಕು. ಇವಾಗ ಸುಮಾರು ಒಂದೆರಡು ಗಂಟೆಯ ನಂತರ ನಾನು ಇದನ್ನು ಮುಚ್ಚಳ ತೆಗಿತಾ ಇರೋದು ನೋಡಿ. ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ ನೋಡಿ, ಎಲೆ ಎಲ್ಲ ನೋಡಿ ಬಣ್ಣ ಎಲ್ಲ ಹೋಗಿದೆ. ಇವಾಗ ಕಡುಬು ಚೂರು ತಣ್ಣಗಾಗಿದೆ ಕೂಡ. ಇದನ್ನು ನಾನು ಒಂದು ಎರಡು ಕಡುಬನ್ನು ತೆಗೆದು ನೋಡ್ತಾ ಇದ್ದೇನೆ ನೋಡಿ, ಬೆಂದಿದೆಯಾ ಅಂತ. ನೋಡಿ, ಆಲ್ಮೋಸ್ಟ್ ಎಲ್ಲ ಬೆಂದಿದೆ ನೋಡಿ. ಇದು ಕೈಗೆಲ್ಲ ಅಂಟ್ತಾ ಇಲ್ಲ, ತುಂಬ ಚೆಂದ ಬೆಂದಿದೆ. ಇವಾಗ ನೋಡಿ, ಅದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ಅದರ ಒಳಗೆ. ಅದು ಕೂಡ ಏನು ಗೊತ್ತುಂಟ, ಇದಕ್ಕೆ ತುಂಬ ಬೆಲ್ಲ ಹಾಕಿದರೆ ಹಾಗೆ ಓಪನ್ ಮಾಡುವಾಗ ಒಂಥರ ಇದು ಎಂತ ಗೊತ್ತುಂಟಾ, ಬೆಲ್ಲ ಹಾಗೆ ಬೆಂದು ಇಳಿತಾ ಇರ್ತದೆ ನೋಡಿ. ಅದೊಂಥರ ನೋಡಲಿಕ್ಕೆ ಖುಷಿ ಆಗ್ತದೆ. ಇವಾಗ ನೋಡಿ, ನಾನು ಇದಕ್ಕೆ ಚೂರು ಬೆಲ್ಲ ಕಡಿಮೆ ಹಾಕಿರೋದ್ರಿಂದ ಹಾಗೇನು ಕಾಣ್ತಾ ಇಲ್ಲ, ಆದರೂ ತುಂಬ ಚೆಂದ ಬಂದಿದೆ ನೋಡಿ. ನೋಡಿ, ನೋಡ್ತಾ ಇರ್ಬೋದು. ನಮ್ಮ ಹಳ್ಳಿ ಹಸಿವು ಚಾನೆಲ್ನ ಮೂಲಕ ಇಂತಹ ಹಲವು ಅಡುಗೆಗಳು ನಿಮ್ಮ ಮುಂದೆ ಪ್ರಸಾರವಾಗ್ತಾ ಹೋಗ್ತದೆ. ನಿಮ್ಮ ಪ್ರೋತ್ಸಾಹ ಮಾತ್ರ ನಮಗೆ ಯಾವಾಗಲೂ ಇರಲೇಬೇಕು. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ ನೋಡಿ. ಇಂತಹ ಇನ್ನಷ್ಟು ಅಡುಗೆಗಳೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನನ್ನ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. Thank you.